ನಮಸ್ಕಾರ ವೀಕ್ಷಕರೇ, ನಿಮ್ಮ ಹತ್ರ ಎ ಪಿ ಎಲ್ ಆಗಿರ್ಲಿ, ಬಿ ಪಿ ಎಲ್ ಆಗಿರ್ಲಿ, ಒಟ್ಟಾರೆ ರೇಷನ್ ಕಾರ್ಡ್ ಗಳಿದ್ರೆ ನಿಮ್ಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬರೀ ಮಹಿಳೆಯರಿಗೆ ಅಷ್ಟೇ ಅಲ್ಲ, ಕುಟುಂಬದವರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಹಾಗಾದ್ರೆ ಏನು ಭರ್ಜರಿ ಗುಡ್ ನ್ಯೂಸ್ಗಳು? ಇದುವರೆಗೂ ಕೂಡ ನಾವು ರೇಷನ್ ಕಾರ್ಡ್ ಗಳಲ್ಲಿ ಬರೀ ಒಂದು reshan card ರದ್ದಾಗ್ತಾ ಇದೆ, ಎಲ್ಲರದು ಕೂಡ ತೆಗೆದು ಹಾಕ್ತಾ ಇದ್ದಾರೆ, ಒಂದು reshan card ತಾಂತ್ರಿಕ ದೋಷದಿಂದ ರದ್ದಾಗ್ತಾ ಇರುವಂತದ್ದು ಇದನ್ನೇ ಕೇಳ್ತಾ ಇದ್ವಿ. ಆದ್ರೆ ಈಗ ಒಂದು ಭರ್ಜರಿ ಗುಡ್ ನ್ಯೂಸ್ಗಳು ರಾಜ್ಯ ಸರ್ಕಾರ ಕೊಟ್ಟಿರುವಂತದ್ದು. ಸೊ ಹಾಗಾದ್ರೆ ಇದು ನೀವು ಮೊದಲು ಕೂಡ ಕೇಳಿದ್ರಿ, ಆದ್ರೆ ಈ ಕೇಳ್ತಾ ಇರುವಂತದ್ದು ಬೇರೆನೆ, ಮೊದಲು ಕೇಳಿರುವಂತದ್ದು ಬೇರೆನೆ. ಸೊ ಅದ್ರ ಬಗ್ಗೆ ನಾನು ನಿಮ್ಗೆ ಎಲ್ಲಾನು ಬಿಡಿಸಿ ಹೇಳ್ತೀನಿ, ಏನೇನಿದೆ, ಮೊದಲು ಏನಾಗಿತ್ತು, ಈಗ ಏನಾಗ್ತಾ ಇದೆ, ಒಂದೊಂದಾಗಿ ಪಿನ್ ಟು ಪಿನ್ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದೇ ಜನವರಿ ಒಂದರಂದು ಬಿಡುಗಡೆ ಆಗುವಂತಹ ಚಾನ್ಸಸ್ ಕೂಡ ಇದೆ. ಆದಷ್ಟು ನೋಡೋಣ ಏನಾಗ್ತದೆ ಅನ್ನುವಂಥದ್ದು, ವೇಟ್ ಮಾಡಿ ನೋಡ್ಬೇಕು. ಆದ್ರೆ ನಮ್ ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಆಲ್ ಅಂತ ಟರ್ನ್ ಅಂತ ಒಂದು ಒತ್ತಿದ್ರೆ ಸಾಕು, ಎಲ್ಲ ವಿಡಿಯೋಸ್ಗಳ ಲಿಂಕು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ, ಅಲ್ಲಿಂದ ಸಂಪೂರ್ಣವಾಗಿ ನೋಡ್ಕೊಳ್ಬಹುದು. ಈಗ ವೀಕ್ಷಕರೇ, ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ. ಈಗ ನೀವು ಬಹಳಷ್ಟು ಫಲಾನುಭವಿಗಳು ಒಂದ ಕಂಪ್ಲೇಂಟ್ ಮಾಡ್ತಾ ಇದ್ರಿ, ಈಗ ಬಹಳಷ್ಟು ವಿಡಿಯೋಸ್ ಗಳನ್ನ ಕೂಡ ನೋಡಿದ್ರಿ. ಅದರಲ್ಲಿ ನಾನ್ ಕೂಡ ಒಂದು ವಿಡಿಯೋದಲ್ಲಿ ಹೇಳಿದೀನಿ, ನಾಲ್ಕು ಐಟಮ್ಸ್ ಗಳನ್ನ ಕೊಡ್ತಾ ಇದ್ದಾರೆ anna bhagya yojane ಯಲ್ಲಿ ಇನ್ಮೇಲಿಂದ ಅಂತ, ಹೌದಲ್ವಾ? ಸೊ ಬಹಳಷ್ಟು ಕಡೆ ಕೂಡ ನೀವು ಕೇಳಿರ್ತೀರಿ, ನ್ಯೂಸ್ ಗಳಲ್ಲಿ ಕೂಡ ನೋಡಿರ್ತೀರಿ. ಆದ್ರೆ ಮೊದಲಿಗೆ ಕೂಡ ಹೇಳಿದ್ರು, ಈಗ ಕೂಡ ಹೇಳ್ತಾ ಇದ್ದಾರೆ. ಆದ್ರೆ ಮೊದಲಿಗೆ ಹೇಳ್ಬಿಟ್ಟು ಮತ್ತೆ ಆ ಒಂದು ರೂಲ್ಸ್ ಅನ್ನ ತೆಗೆದಾಕಿರುವಂತದ್ದು, ಕೊನೆಯದಾಗಿ ಆ ಒಂದು ಡಿಸಿಷನ್ ಅನ್ನ ಕೈ ಚೆಲ್ಲಿರುವಂತದ್ದು ರಾಜ್ಯ ಸರ್ಕಾರ. ಸೊ ಹಾಗಾದ್ರೆ ಅದ್ರ ಬಗ್ಗೆ ನಾನು ಬಿಡಿಸಿ ಹೇಳ್ತೀನಿ, ಕರೆಕ್ಟ್ ಆಗಿ ಕೇಳ್ಕೊಳ್ಳಿ. ಮೊದಲು ಏನಾಗಿತ್ತಪ್ಪ ಅಂದ್ರೆ, ಒಂದು ಸರ್ವೆಯನ್ನ ನಡೆಸಿದ್ರು ಆಹಾರ ಇಲಾಖೆದವರು, ಅಂದ್ರೆ ಕೆ ಎಚ್ ಮುನಿಯಪ್ಪನವರು ಒಂದು ಸರ್ವೆಯನ್ನ ನಡೆಸಿದ್ರಂತೆ ಕರ್ನಾಟಕ ರಾಜ್ಯದಲ್ಲಿ. ಸೊ ಅವರೇ ಹೇಳಿದ್ದು ಖುದ್ದಾಗಿ, ಆ ಒಂದು ಸರ್ವೆನಲ್ಲಿ ಸುಮಾರು ನೈಂಟಿ ತ್ರೀ ಪರ್ಸೆಂಟ್ ಫಲಾನುಭವಿಗಳು, ತೊಂಬತ್ ಮೂರು ಪರ್ಸೆಂಟ್ ಫಲಾನುಭವಿಗಳು ನಮಗೆ ಪದಾರ್ಥಗಳನ್ನ ಕೊಡಿ, ಅಥವಾ ಟೋಟಲಿ ನಮಗೆ ಹತ್ತು ಕೆಜಿ ಅಕ್ಕಿಗಳನ್ನ ಕೊಡಿ. ಈಗ ಏನ್ ಐದು ಕೆಜಿ ಕೊಡ್ತೀರಲ್ವಾ, ಐದು ಕೆಜಿ ಹಣವನ್ನ ಕೊಡ್ತೀರಲ್ಲ, ಆ ಒಂದು ಹಣದ ಬದಲಾಗಿ ಅಕ್ಕಿ ಆದ್ರೂ ಹತ್ತು ಕೆಜಿ ಕೊಡಿ ಒಂದು, ಇಲ್ಲಪ್ಪ ಅಂದ್ರೆ ಐದು ಕೆಜಿ ಅಕ್ಕಿ ಕೊಟ್ಬಿಟ್ಟು ಐದು ಕೆಜಿ ಅಕ್ಕಿಯ ಬದಲಾಗಿ ಪದಾರ್ಥಗಳನ್ನ ಕೊಡಿ ಅಂತ ಹೇಳ್ಬಿಟ್ಟು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಸೊ ಹೀಗಾದ ತಕ್ಷಣ ಸರ್ವೆಯನ್ನ ನಡೆಸಿದ ತಕ್ಷಣ ನೈಂಟಿ ತ್ರೀ ಪರ್ಸೆಂಟ್ ಫಲಾನುಭವಿಗಳು ನಮ್ಗೆ ಪದಾರ್ಥಗಳನ್ನ ಕೊಡಿ ಅಥವಾ ಅಕ್ಕಿಯನ್ನ ಕೊಡಿ ಅಂತ ಹೇಳಿದಾಗ ಒಂದು ಸಚಿವ ಸಂಪುಟ ಸಭೆ ಕೊನೆಯದಾಗಿ ನಡೆಸಿದ್ರು. ಅದಕ್ಕಿಂತ ಮುಂಚೆ ಅಕ್ಕಿ ಕೊಡ್ಬೇಕಂತ ಹೇಳ್ಬಿಟ್ಟು ಕೇಂದ್ರ ಸಚಿವರ ಹತ್ರನೂ ಕೂಡ ಕೆ ಎಚ್ ಮುನಿಯಪ್ಪನವರು ಮಾತನಾಡಿದ್ರು. ಅಲ್ಲಿ ಕೂಡ ಮಾತನಾಡಿದ ತಕ್ಷಣ ಕೇಂದ್ರ ಸರ್ಕಾರ ಏನ್ ಹೇಳ್ತು, ಟ್ವೆಂಟಿ ನೈನ್ ರುಪೀಸ್, ಇಪ್ಪತ್ತೊಂಬತ್ತು ರೂಪಾಯಿ ಕೆಜಿ ಹಾಗೆ ನಾವು ಪ್ರತಿ ರಾಜ್ಯದವ್ರಿಗೆ ಎಷ್ಟು ಬೇಕು ಅಕ್ಕಿಯನ್ನ ಅಷ್ಟು ನಾವು ಕೊಡ್ತೀವಿ. ಮೊದಲಿಗೆ ನಮ್ಮ ಹತ್ರ ಸ್ಟಾಕ್ ಇರ್ಲಿಲ್ಲ, ಈಗ ಸ್ಟಾಕ್ ಇದೆ, ಬೇಕಾದ್ರೆ ತೆಗೆದುಕೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ಅಪ್ಡೇಟ್ ಅನ್ನ ಕೊಟ್ರು. ಅವಾಗ ಕೆ ಎಚ್ ಮುನಿಯಪ್ಪನವರು ಕೇಂದ್ರ ಸರ್ಕಾರದ ಸಚಿವರ ಹತ್ರನೂ ಕೂಡ ಒಂದು ಮಾತನಾಡಿ ನಮ್ಗೆ ಇಂತಿಷ್ಟು ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಲೆಕ್ಕಾಚಾರ ಮಾಡಿದ ತಕ್ಷಣ ಸೊ ಅದನ್ನ ಮತ್ತೆ ಅಕ್ಕಿ ತೆಗೆದುಕೊಳ್ಳಿಲ್ಲ, ನಾವು ಪದಾರ್ಥಗಳನ್ನೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಡಿಸಿಷನ್ ತಗೊಂಡ್ಬಿಟ್ರು. ಈಗ ಒಂದು ಅಕ್ಕಿ ಸೈಡ್ಗೆ ಇಟ್ಬಿಡಿ, ಈಗ ಪದಾರ್ಥಗಳ ಬಗ್ಗೆ ಮಾತನಾಡೋಣ. ಪದಾರ್ಥಗಳನ್ನ ಯಾವ ಪದಾರ್ಥಗಳನ್ನ ಕೊಡ್ತಾವೆ ಅಂತ ಹೇಳಿದ್ರಂದ್ರೆ, ಒಂದು ಉಪ್ಪನ್ನ ಕೊಡ್ತೇವೆ ಅಂತ ಹೇಳಿದ್ರು, ಒಂದು ಸಕ್ಕರೆಯನ್ನ, ಒಂದು ಬೇಳೆ ತೊಗರಿ ಬೇಳೆಯನ್ನ ಕೊಡ್ತೇವೆ ಅಂತ ಹೇಳಿದ್ರು, ಮತ್ತೆ ಗಾಣದ ಎಣ್ಣೆ. ಗಾಣದ ಅಂದ್ರೆ ಏನು? ಅಡುಗೆ ಎಣ್ಣೆ. ತಾಳೆ ಎಣ್ಣೆ ಮೊದಲೇ ಕೊಡ್ತಿದ್ರಲ್ಲ, ಆ ಮೊದಲಿಗೆ ಯಾರು ನೋಡಿದಿರ ಗೊತ್ತಿರತ್ತೆ ಆಲ್ಮೋಸ್ಟ್ ಹಿರಿಯರಿಗೆ, ಆ ತಾಳೆ ಎಣ್ಣೆಯನ್ನ ಕೊಡ್ತಿದ್ರು. ಆ ಒಂದು ತಾಳೆ ಎಣ್ಣೆ ಯಾಕೆ ಒಂದು ತೆಗೆದು ಹಾಕಿದ್ರಂದ್ರೆ ಅದರಲ್ಲಿ ಕಲುಷಿತ ಹೆಚ್ಚಾಗಿತ್ತಂದ್ರೆ ಸರಿಯಾಗಿ ಎಣ್ಣೆ ಬರ್ತಾ ಇರ್ಲಿಲ್ಲ, ಅದರಿಂದ ಹೆಚ್ಚಾಗಿ ಕೆಮ್ಮುಗಳಾಗಿರ್ಲಿ ರೋಗಗಳಾಗಿರ್ಲಿ ಇಂಥದ್ದು ಹೆಚ್ಚಾಗಿ ಬರುವಂತದ್ದು ಕಲುಷಿತ ಎಣ್ಣೆ ಅದು. ಹೀಗಾದ ಕಾರಣಕ್ಕಾಗಿ ಆ ಒಂದು ಎಣ್ಣೆನ ಕೂಡ ಕ್ಯಾನ್ಸಲ್ ಮಾಡಿದ್ರು. ಆ ಈಗ ಸದ್ಯಕ್ಕೆ ನಮ್ಗೆ ಕೊಡೋದಾಗಿದ್ರೆ ಒಳ್ಳೆ ಎಣ್ಣೆ ಕೊಡಿ ಅಂತ ಹೇಳ್ಬಿಟ್ಟು ಅವಾಗ್ಲೇ ಮಾತುಕತೆ ನಡೆದಿದ್ವು. ಆದ್ರೆ ಒಟ್ಟಾರೆಯಾಗಿ ನಾಲ್ಕು ಐಟಮ್ಸ್ ಗಳನ್ನ ಕೊಡ್ತೀವಂತ ಹೇಳಿದ್ರು. ಆ ಒಂದು ನಾಲ್ಕು ಐಟಮ್ಸ್ ಗಳನ್ನ ಕೊಡುವ ಹಾಗೆ ಆ ಒಂದು ಏನು ಕೆ ಎಚ್ ಮುನಿಯಪ್ಪನವರು ರಾಜ ರಾಜಸ್ಥಾನದಿಂದ ಒಂದು ಉಪ್ಪುಗಳನ್ನ ಟೆಂಡರ್ ಮುಖಾಂತರ ತರಿಸಲು ಕೂಡ ಸಿದ್ಧರಾಗಿದ್ರು. ಉಳಿದ ಮೂರು ವಸ್ತುಗಳೇನಿದಾವೆ ಇಲ್ಲೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ತಯಾರಾಗ್ತಾ ಇದ್ವು. ರಾಜಸ್ಥಾನದಿಂದ ಒಂದು ಉಪ್ಪನ್ನ ಮಾತ್ರ ತರಿಸ್ತಾ ಇದ್ರು. ಈ ನಾಲ್ಕು ಐಟಮ್ಸ್ ಗಳು ರೆಡಿ ಆಗುದು ಅಲ್ಲ. ಇನ್ನೇನು ಸಚಿವ ಸಂಪುಟದಲ್ಲಿ ಕೊನೆಯದಾಗಿ ಒಂದು ಡಿಸಿಷನ್ ಮುಖ್ಯವಾಗಿತ್ತು. ಆ ಸಿದ್ದರಾಮಯ್ಯನವರು ಏನ್ ಹೇಳ್ತಾರೆ ಮತ್ತೆ ಎಲ್ಲ ಸಚಿವರು ಕೂಡ ಮಾತನಾಡಿ ಏನು ಡಿಸಿಷನ್ಗೆ ಬರ್ತಾರೆ, ಮತ್ತೆ ಡಿ ಸಿ ಎಂ ಅವರು ಏನ್ ಹೇಳ್ತಾರೆ, ಇದರ ಆಧಾರದ ಮೇಲೆ ಈ ಒಂದು ಆ ಪದಾರ್ಥಗಳನ್ನ ಕೊಡೋದು ನಿಂತಿತ್ತು. ಇದು ಎಲ್ಲರೂ ಕೂಡ ಒಂದು ಸಚಿವ ಸಂಪುಟ ಸಭೆ ನಡೆಸಿದಾಗ ಈ ಒಂದು ನಿರ್ಧಾರವನ್ನ ಕೈ ಚೆಲ್ಬಿಟ್ರು. ಬೇಡ, ನಾವು ಮತ್ತೆ ಐದು ಕೆಜಿ ಅಕ್ಕಿ ಕೊಡೋಣ, ಐದು ಕೆಜಿ ಅಕ್ಕಿ ಬದಲಾಗಿ ಹಣವನ್ನೇ ಕೊಡೋಣ ಅಂತ ಹೇಳ್ಬಿಟ್ಟು ಒಂದು ಡಿಸಿಷನ್ ಫೈನಲ್ ಮಾಡಿದ್ರು. ಅವಾಗ ಜನರಿಗೆ ಒಬ್ಬೊಬ್ಬರಿಗೆ ಏನ್ ಅನಿಸಿಬಿಡ್ತು, ಈ ಒಂದು ಹಣವನ್ನ ಕೊಟ್ರೆ ಸರಿಯಾಗಿ ಹಣ ಹಾಕೋದಿಲ್ಲ, ಸುಮ್ನೆ ಪದಾರ್ಥಗಳನ್ನ ಕೊಟ್ಟಿದ್ರೆ ಒಳ್ಳೇದಂತ ಈಗ ಕೂಡ ಮಾತನಾಡ್ತಾ ಇದಾರೆ. ಈಗ ಕೂಡ ಕಮೆಂಟ್ ಗಳಲ್ಲಿ ಸಿಗ್ತಾ ಇದಾವೆ, ಮಾಡ್ತಾ ಇದಾರೆ. ಯಾಕಂದ್ರೆ ಹಣ ಹೇಗೆ ಅಂದ್ರೆ ಡಿ ಬಿ ಟಿ ಮುಖಾಂತರ ಒಂದ್ ತಿಂಗಳು ಹಾಕ್ತಾರೆ, ಇನ್ನೊಂದ್ ತಿಂಗಳದ್ದು ಮತ್ತೆ ಪೆಂಡಿಂಗ್ ಉಳಿಸ್ಬಿಡ್ತಾರೆ. ಈ ರೀತಿನೂ ಕೂಡ ಆಗ್ಬೋದಲ್ವಾ. ಸೊ ಈಗ ಒಂದು ಹಣವನ್ನ ಸರಿಯಾಗಿ ಹಾಕದಿರುವಂತಹ ಕಾರಣಕ್ಕಾಗಿನೇ ನಾವು ಪದಾರ್ಥಗಳನ್ನ ಕೇಳ್ತಾ ಇದೀವಿ, ಅಕ್ಕಿಯನ್ನ ಕೇಳ್ತಾ ಇದೀವಿ. ಸೊ ಹೀಗಾಗಿ ನಮ್ಗೆ ಇದನ್ನಾದ್ರೂ ಕೊಡಿ ಅಂತ ಒಂದು ಮಹಿಳೆಯರು ಕೇಳ್ಕೊಂಡ್ರು. ಆದ್ರೆ ಈ ಒಂದು ಆ ಡಿಸಿಷನ್ ಅನ್ನ ಪೆಂಡಿಂಗ್ ಉಳಿಸ್ಬಿಟ್ಟು ಈಗ ಸದ್ಯಕ್ಕೆ ನಮ್ಗೆ ಹಣವನ್ನ ಕೊಡ್ತಾ ಇದ್ರೆ, ಈಗ ಸೆಪ್ಟೆಂಬರ್ ಆಗಿರ್ಲಿ, ಅಕ್ಟೋಬರ್ ಆಗಿರ್ಲಿ, ಈಗ ನವೆಂಬರ್ದು ಕೂಡ ಬರುವಂತಹ ಚಾನ್ಸಸ್ ಕೂಡ ಇದೆ. ಈಗ ನೋಡೋಣ, ನಾವು ವೇಟ್ ಮಾಡಿ. ಸದ್ಯಕ್ಕೆ ಈಗ ಮತ್ತೆ ಕೆ ಎಚ್ ಮುನಿಯಪ್ಪನವರು ನಾಲ್ಕು ಪದಾರ್ಥಗಳನ್ನ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಒಂದು ಮಾಹಿತಿಗಳನ್ನ ತಿಳಿಸಿದ್ದಾರೆ. ಆದ್ರೆ ಇದ್ರ ಬಗ್ಗೆ ಮತ್ತೆ ಸಚಿವ ಸಂಪುಟ ಸಭೆಯನ್ನ ಕರೀತಾರೆ, ಮತ್ತೆ ನಡೆಸ್ತಾರೆ, ಏನಾಗ್ತಾ ಏನಿಲ್ಲ ಅನ್ನುವಂಥದ್ದನ್ನ ಕೊನೆಯದಾಗಿ ಒಂದು ಅಪ್ಡೇಟ್ ಕೊಡ್ತಾರಲ್ವಾ. ಸೊ ಅವಾಗ ನಾನು ನಿಮ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ಸದ್ಯಕ್ಕೆ ಏನ್ ಹೇಳಿಕ್ ಬರೋದಿಲ್ಲ, ಅದ್ರ ಬಗ್ಗೆ ನೀವು ಕೇಳ್ತಾ ಇದ್ರೆ ಅದಕ್ಕೋಸ್ಕರ ನಾನು ವಿಡಿಯೋನ ಮಾಡ್ತಾ ಇದ್ದೆ. ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ಹಣವನ್ನೇ ಕೊಡುವಂತಹ ಚಾನ್ಸಸ್ ಇದೆ. ಈ ಒಂದು ಏನ್ ಐದು ಕೆಜಿ ಅಕ್ಕಿ ಐದು ಕೆಜಿ ಅಕ್ಕಿ ಬದಲಾಗಿ ಹಣ ಕೊಡ್ತಾ ಇದಾರಲ್ವಾ, ಇದನ್ನೇ ಕೊಡುವಂತಹ ಚಾನ್ಸಸ್. ಮತ್ತೆ ಇದು ಗಾಳಿ ಸುದ್ದಿ ಅಂತಾನೆ ಹೇಳ್ಬೋದು, ಪದಾರ್ಥಗಳನ್ನ ಕೊಡೋದು. ನಾವು ವೇಟ್ ಮಾಡಿ ನೋಡೋಣ, ಇನ್ನೊಂದು ಹತ್ತು ಅಥವಾ ಹದಿನೈದು ದಿನಗಳಲ್ಲಿ ಅದ್ರ ಬಗ್ಗೆ ಡೆಸಿಷನ್ ಅನ್ನ ಹೇಳ್ತಾರೆ. ಅದ್ರ ಅವಾಗ ನಾನು ನಿಮ್ಗೆ ಸಪರೇಟ್ ಆಗಿ ವಿಡಿಯೋ ಮುಖಾಂತರ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇಷ್ಟು ನಿಮ್ಗೆ ಅಪ್ಡೇಟ್ಸ್ ಇದ್ರ ಬಗ್ಗೆ ಇತ್ತು, ಕ್ಲಾರಿಟಿ ಎಲ್ಲಾನು ಕೂಡ ಬಿಡಿಸಿ ಹೇಳಿದ್ದೀನಿ. ಸೊ ಏನಾಗಿತ್ತು ಏನಾಗೋದಿದೆ ಅಂತ.
ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.